ಹೇಳ್ರೋ.
ಹಲೋ ಗೈಸ್, ನಾವೀಗ ಕೆಲವೇ ಕ್ಷಣಗಳಲ್ಲಿ ಮಡಿಕೇರಿಯ ರಾಜಾಸೀಟು ಉದ್ಯಾನವನಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ಹಾಯ್ ಮಾಡಿ, ನೀವು ಹಾಯ್ ಮಾಡ್ರಿ.
ನಾನು ಮಡಿಕೇರಿಗೆ ಬಂದಿದೆ.
ಸೊ ಹಾಗೆ ತಾನೇ ಇಳಿದು ನಾನು ಮಾರುತಿ ಸಂಧಿ ಸುದಿ ನಡ್ಕೊಂತ ವಿಡಿಯೋ ಮಾಡ್ಕೊಂತ ಎಂಜಾಯ್ ಆಗಿ ಹೋಗ್ತಾ ಇದ್ದೀವಿ ಪಾರ್ಕಿನ ಕಡೆ. ಅಲ್ಲಿ ಯಾರೋ ನಮ್ಮ ವಿಡಿಯೋ ಮಾಡೋದು ನೋಡಿ ಮಾತಾಡ್ಸಿದ್ರು, ಹಾಗೆ ಹಾಯ್ ಹೇಳ್ತಾ ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಪಾರ್ಕಿನ ಕಡೆ ಎಂಟ್ರಿ ಕೊಟ್ವಿ. ಬರೀ ನೀವೇ ಮಾಡ್ತೀರಿ ವಿಡಿಯೋ, ನಂದೊಂದು ತೆಗಿ ಅಂತ ಮಣಿ ಮಾಡಿದೆ, ಅದಕ್ಕೆ ಅವನಿಗೋಸ್ಕರ ಒಂದು ವಿಡಿಯೋ ಮಾಡಿದ್ವಿ. ಹಿಂಗೆ ಗೇಟ್ ಹತ್ರ ಕಾಯ್ಕೊಂಡು ಇದ್ದೀವಿ ಎಲ್ಲರೂ.
ಆಯ್ತು, ಆಮೇಲೆ
ಟಿಕೆಟ್ ಕೊಡ್ತೀವಿ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ಸವಿರಿ ನೋಡ್ರಿ, ನಾವೆಂತ ಕಾಲೇಜ್ ಕಡಿತ ಟ್ರಿಪ್ ಬಂದು ನಮ್ಮ ಗುರುಗಳು, ನಮ್ಮ ಪ್ರೀತಿಯ ಗುರುಗಳು ತಿಪ್ಪೇಸ್ವಾಮಿ ಸರ್ ಅಂತ ಏನೇ ಬಂದ್ರು ನಮ್ ಜೊತೆ ನಿಲ್ತಾರೆ. ಆದ್ರೆ ಯಪ್ಪ ಭಾರಿ ಸಿಟ್ಟು.
Think big, ತಿನ್ಬೇಕು, ಮಾರ್ನಾ ತೋ ಡೈನೋಸರ್ ಕೋ ಮಾರ್ನಾ ತೋ ಕಾರ್ನಾ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಓ, ಎಷ್ಟು ದೊಡ್ಡ ತಗ್ಗೈತಿಲಿ.
ಅಬ್ಬಬ್ಬಬ್ಬಾ.
ಅಬ್ಬಬ್ಬ, ತಗ್ಗುಂಟು ಮಾರಾಯ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಗಂಡ ಮೃಗ ನೋಡ್ರಿ ಅಂತ ನೋಡ್ರಿ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಗಂಗಾ ಮಾತ ಅಕ್ಕ ಬಸ್ ಹತ್ತಿದ್ರೆ ಬಗೆಹರಿತು, ಫೋನ್ ಕಿವಿಯಾಗ ಇಟ್ಕೊಂಡ್ರೆ ಬಗೆಹರಿತು. ಬಸ್ ಆಕ್ಸಿಡೆಂಟ್ ಆದ್ರೆ ಪ್ರಜ್ಞೆನಿಲ್ಲ.
ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಸರ್ ನೋಡ್ರಿ, ಕೊಳ್ಳು ಸರ್ ಕೊಳ್ಳು ನೋಡ್ರಿ, ಎಂತ ಪಾಯಿಂಟ್, ಎಂತ ವ್ಯೂ. ಅಪ್ಪ ಅಪ್ಪ ಅಪ್ಪ, ನಾನು ನೋಡಿ ಇಲ್ಲ ಜೀವನದಾಗ ಇಂಥ ಪ್ಲೇಸು
ನನ್ನ ಮೇಲೆ ಆಣೆ ಇಟ್ಟಳು
ಅಂತ ಅನ್ಕೋಬೇಡ್ರಿ, ಮಸ್ತ್ ನೋಡಿದೀವಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸೊ ಫ್ರೆಂಡ್ಸ್, ಈಗ ಎಲ್ಲ ನೋಡಿದ್ದಾಯಿತು. ಈಗ ಎಲ್ಲ ವ್ಯೂ ಪಾಯಿಂಟನ್ನು ವಿಡಿಯೋದಲ್ಲಿ ಮಾಡಿದ್ದೀನಿ, ಎಲ್ಲ ನೋಡೋಣ ಬನ್ನಿ ಒಂದ್ಸರಿ.
ಅಂದವೋ ಅಂದವೋ ಕನ್ನಡ ನಾಡು, ನನ್ನ ಗೂಡು ಅಲ್ಲಿದೆ ನೋಡು. ಚಂದವೋ ಚಂದವೋ ನನ್ನಯ ಗೂಡು, ನನ್ನ ಹಾಡು
ಅಲ್ಲಿದೆ ನೋಡು. ಕಾವೇರಿ ಹರಿವಳು ನನ್ನ ಮನೆಯ ಅಂಗಳದಲ್ಲಿ, ಕಸ್ತೂರಿ ಮೆರೆವಳು ನನ್ನ ಮಡದಿ ಮಲ್ಲಿಗೆಯಲ್ಲಿ. ಅಂದವೋ ಅಂದವು ಕನ್ನಡ ನಾಡು, ನನ್ನ ಗೂಡು ಅಲ್ಲಿದೆ ನೋಡು. ನನ್ನ ಮನೆಯ ಮುಂದೆ ಸಹ್ಯಾದ್ರಿಗಿರಿಯ ಹಿಂದೆ ದಿನವು ನೂರು ಶಶಿಯು ಹುಟ್ಟಿ ಬಂದರು. ನನ್ನ ರತಿಯ ಮೊಗವ ಮರೆಮಾಚದಂಥ ನಗುವ ಅವನೆಂದು ತಾರಲಿಲ್ಲವೇ ಪ್ರಿಯೇ. ಓಹೋ. ನನ್ನ ಕಣ್ಣ ಮುಂದೆ ಮರಗಿಡದ ಮಂದೆ ಮಂದೆ ಕೋಟಿ ಪಕ್ಷಿ ಕೂಗು ಕೇಳಿ ಬಂದರು. ನನ್ನ ಚೆಲುವೆ ಹಾಡು ಅನುರಾಗದಿಂದ ನೋಡು, ಆ ರಾಗ ನೋಟ ಕಾಣದೆ ಪ್ರಿಯೇ. ಸಹ್ಯಾದ್ರಿ ಕಾಯ್ವಳು ನನ್ನ ಮನೆಯ ಕರುಣೆಯ ಮೇಲೆ, ಆಗುಂಬೆ ನಗುವಳು ನನ್ನ ಮಡದಿ ನೊಸಲಿನ ಮೇಲೆ. ಅಂದವೋ ಅಂದವು ಕನ್ನಡ ನಾಡು, ನನ್ನ ಗೂಡು ಅಲ್ಲಿದೆ ನೋಡು.